Welcome back to Sukruth channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಏನು ಮಾಡೋದು ಇವತ್ತಿನ ವ್ಲಾಗು ಅಂತ ಯೋಚನೆ ಮಾಡುವಾಗ ನನಗನ್ನಿಸ್ತು ಲೆಹೆಂಗಾ ಕಲೆಕ್ಷನ್ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಟೈಮ್ ವೇಸ್ಟ್ ಮಾಡೋದು ಬೇಡ, ವ್ಲಾಗ್ನ ಶುರು ಮಾಡೋಣ. ಈಗ ಮೊದಲನೇದಾಗಿ ನಾನು ಗೋಲ್ಡ್ ಆ್ಯಂಡ್ ರೆಡ್ ಕಲರ್ ಕಾಂಬಿನೇಷನಲ್ಲಿರೋ ತೋರಿಸ್ತಾ ಇದ್ದೀನಿ. ಇದು ಬ್ಲೌಸ್ ಈ ಥರ ನಾನು ಸ್ಟಿಚ್ ಮಾಡಿಸಿದ್ದೀನಿ. ಇದು ಫ್ರಂಟ್ ಬಾರ್ಡ್ರ್ ಕೊಟ್ಟು ಫ್ರಂಟಲ್ಲಿ ಈ ಥರ ಸ್ಟಿಚ್ ಮಾಡಿಸಿದ್ದೀನಿ. ಇದು ವಿ ಸ್ಲೀವ್ಸು, ಹಾಗೆ ಇದು ಜಿಪ್ ಇಡ್ಸಿದ್ದೀನಿ ನಾನು. ಇದು ಬೋಟ್ ನೆಕ್ ಅಂತಾರೆ ಇದಕ್ಕೆ. ಇದು ನಾನು ಆನ್ಲೈನಲ್ಲಿ ನೋಡಿದೆ, ನನಗೆ ಡಿಸೈನ್ ಇಷ್ಟ ಆಯಿತು, ಅದಕ್ಕೆ ಈ ಥರ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ. ಇದು ಗೋಲ್ಡ್ ಕಲರ್ ತುಂಬ ರಿಚ್ ಆಗಿದೆ, ಹಾಕೊಂಡ್ರೆ ತುಂಬ ವರ್ಕ್ ಮಾಡಿದ್ದಾರೆ. ಇದರಲ್ಲಿ ಮಣಿ ಎಲ್ಲ ಹಾಕಿದ್ದಾರೆ ನೋಡಿ. ಬಾರ್ಡರ್ ಎಲ್ಲ ಎಷ್ಟು ಚೆನ್ನಾಗಿದೆ. ಇದು ಸ್ಕರ್ಟು, ಲೆಹೆಂಗಾ ಸ್ಕರ್ಟ್ ಇದು. ಇದಕ್ಕೆ ಈ ಥರ ದುಪ್ಪಟ್ಟ ಕೊಟ್ಟಿದ್ದಾರೆ. ಇದಕ್ಕೆ ಈ ದುಪ್ಪಟ್ಟಾಗೂ ಎರಡು ಸೈಡು ಬಾರ್ಡರ್ ಕೊಟ್ಟಿದ್ದಾರೆ ನೋಡಿ ಈ ಥರ. ಇದು ಬ್ಲೌಸ್ನ ಸ್ಟಿಚ್ ಮಾಡ್ಸೋಕ್ಕೆ ನಾನು 1500 ರುಪೀಸ್ ಕೊಟ್ಟಿದ್ದೆ. ಇದು ಆಗಲೇ ಒಂದು 4 ಇಯರ್ಸ್ ಬ್ಯಾಕು. ಮತ್ತು ಇದು ಲೆಹೆಂಗಾಗೆ ಬಂದು ನಾನು 2400 ಕೊಟ್ಟಿದ್ದೆ ಸ್ವದೇಶಿಯಲ್ಲಿ. ತುಂಬ ಚೆನ್ನಾಗಿದೆ. White and pink colour combination ತೋರಿಸ್ತಾ ಇದ್ದೀನಿ ನೋಡಿ. ಇದು ಲೆಹೆಂಗಾ ಸ್ಕರ್ಟು. ಇದು border pink and gold colour combination ಕೊಟ್ಟಿದ್ದಾರೆ. ಹಾಗೆ ವೈಟ್ ಮಧ್ಯ ಒಂದೊಂದು ಗೋಲ್ಡ್ ಕಲರ್ ಬುಟ್ಟ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ.
ಹಾಗೆ ಇದಕ್ಕೆ ಫ್ರಂಟ್ ಬಟನ್ ಇಕ್ಕಿಸ್ಕೊಂಡಿದ್ದೀನಿ. ಇದು ಪ್ರಿನ್ಸಸ್ ಕಟ್ಟಲ್ಲಿ ಹೊಲ್ಸ್ಕೊಂಡಿದ್ದೀನಿ ಫ್ರಂಟು. ಹಾಗೆ ಬ್ಯಾಕು ಒಂದು ಸ್ಟ್ರಿಪ್ ಇಕ್ಕಿಸ್ಕೊಂಡು ಹೊಲ್ಸ್ಕೊಂಡಿದ್ದೀನಿ ಬ್ಲೌಸು. ಹಾಗೆ ಇದು ಪಪ್ ಸ್ಲೀವ್ಸ್ ಹೊಲ್ಸ್ಕೊಂಡಿದ್ದೀನಿ. ಹಾಗೆ ಇದಕ್ಕೊಂದು ಬೆಲ್ಟ್ ಹೊಲ್ಸ್ಕೊಂಡಿದ್ದೀನಿ, ಬೆಲ್ಟ್ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ. ಈ ಬೆಲ್ಟ್ನ ಅಡ್ಜಸ್ಟ್ ಮಾಡ್ಕೋಬೋದು. ದುಪ್ಪಟ್ಟ ಈ ಥರ ಕೊಟ್ಟಿದ್ದಾರೆ. ಇದು ಕಟ್ ವರ್ಕ್ ದುಪ್ಪಟ್ಟ. ಇದು ಗೋಲ್ಡ್ ಕಲರ್ ಬೀಡ್ಸ್ ಹಾಕಿದ್ದಾರೆ. ಮಧ್ಯೆ ಮಧ್ಯೆ ಬುಟ್ಟ ಕೊಟ್ಟಿದ್ದಾರೆ ಬೀಡ್ಸ್ ಅಲ್ಲಿ. ತುಂಬಾ ಚೆನ್ನಾಗಿದೆ. ಇದು ತಗೊಂಡು 2 ಇಯರ್ಸ್ ಆಯಿತು. 2200 ರುಪೀಸ್ ಕೊಟ್ಟಿದ್ದು. ತುಂಬಾ ಚೆನ್ನಾಗಿದೆ. ಬ್ಲೌಸ್ ಬಂದು ನಾನು 1200 ರುಪೀಸ್ ಕೊಟ್ಟೆ. Orange and blue colour combination ಅಲ್ಲಿ ತೋರಿಸ್ತಾ ಇದ್ದೀನಿ. ಇದು ಆರೆಂಜ್ ಕಲರ್ ಲೆಹೆಂಗಾ ಸ್ಕರ್ಟ್ ಇದು. ಇದಕ್ಕೆ gold and mix colour border ಕೊಟ್ಟಿದ್ದಾರೆ. ಇದು ಎಷ್ಟು ಚೆನ್ನಾಗಿದೆ. ಇದು ಬ್ಲೌಸಲ್ಲೇ ಡಿಸೈನ್ ಬಂದಿರೋದ್ರಿಂದ ನಾನು ಹಾಗೆ ಸುಮ್ಮನೆ ಸಿಂಪಲಾಗಿ ಹೊಲ್ಸ್ಕೊಂಡಿದ್ದೀನಿ. ಫ್ರಂಟ್ ಬಟನ್ ಇಕ್ಸ್ಕೊಂಡಿದ್ದೀನಿ. ಹಾಗೆ ಇದು ಬ್ಲೂ ಕಲರ್ ದುಪ್ಪಟ್ಟ ಕೊಟ್ಟಿದ್ದಾರೆ. ಅದಕ್ಕೆ ಗೋಲ್ಡ್ ಕಲರ್ ಸ್ಟೋನ್ ಬಾರ್ಡರ್ ಇದೆ. 1200 ರುಪೀಸಲ್ಲಿ ಪರ್ಚೇಸ್ ಮಾಡಿದ್ದು, ಮನೆ ಹತ್ರ ತಗೊಂಡೆ. ತುಂಬ ಚೆನ್ನಾಗಿದೆ. Red and black colour combination ಅಂತ ತೋರಿಸ್ತಾ ಇದ್ದೀನಿ. ಇದು ಲೆಹೆಂಗಾ ಸ್ಕರ್ಟು. ಇದು net fabric, gold colour border ಕೊಟ್ಟಿದ್ದಾರೆ. ಮೇಲೆ gold colour cut ವರ್ಕಲ್ಲಿ design ಇದೆ. ಇದರಲ್ಲೇ ಹ್ಯಾಂಗಿಂಗ್ ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಒನ್ ಆಫ್ my favourite ಅಂತಲೇ ಹೇಳ್ಬೋದು. ಬ್ಯಾಕ್ ಬಟನಲ್ಲಿ ಸ್ಟಿಚ್ ಮಾಡಿಸಿದ್ದೀನಿ. ಇದಕ್ಕೆ ಪಪ್ ಸ್ಲೀವ್ಸ್ ಇಡ್ಸಿದ್ದೀನಿ. ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಕೂಡ ಅಷ್ಟೇ.
ಇದು black colour dupatta, net fabric ಇದು. ಗೋಲ್ಡ್ ಕಲರ್ ಬಾರ್ಡರ್ ಇದೆ. ಇದು ಅಮೌಂಟ್ ಬಂದು 1500 ರುಪೀಸು. ಚಿಕ್ಕಪೇಟೆಯಲ್ಲಿ ತಗೊಂಡಿದ್ದು. ಬ್ಲೌಸ್ ಸ್ಟಿಚ್ಗೆ 800 ರುಪೀಸು. ಹಾಗೆ ಇದು ನಾನು ತಗೊಂಡು 7 ಇಯರ್ಸ್ ಆಯಿತು. ಲೈಟ್ ಪಿಂಕ್ ಕಲರ್ ಲೆಹೆಂಗಾ ತೋರಿಸ್ತಾ ಇದ್ದೀನಿ. Lehenga skirt gold mix maroon ಕಲರಲ್ಲಿ ಕೊಟ್ಟಿದ್ದಾರೆ ಬಾರ್ಡರು. ಇದು ಸೆಮಿ ಸಿಲ್ಕು, ತುಂಬ ಚೆನ್ನಾಗಿದೆ, ಸಾಫ್ಟ್ ಆಗಿದೆ ಮೆಟೀರಿಯಲ್ಲು. ಇದು ಬ್ಯಾಕ್ ಪ್ಯಾಟರ್ನ್ ಇಡ್ಸಿದ್ದೀನಿ ಈ ಬ್ಲೌಸ್ಗೆ. ಸಿಂಪಲಾಗಿ ಲೇಸ್ ಕೊಡಿಸಿ ಬಟರ್ಫ್ಲೈ ಡಿಸೈನ್ ಇಡ್ಸಿದ್ದೀನಿ. ಬ್ಯಾಕಲ್ಲಿ ಬಟರ್ಫ್ಲೈ ಡಿಸೈನ್ ಕಾಣಿಸುತ್ತೆ ಹಾಕೊಂಡಾಗ. ಹಾಗೆ ದುಪ್ಪಟ್ಟಾಗೆ ಕಟ್ ವರ್ಕ್ ಕೊಟ್ಟಿದ್ದಾರೆ. ಮಧ್ಯ ಮಧ್ಯ ಗೋಲ್ಡ್ ಕಲರ್ ಬೀಡ್ಸಲ್ಲಿ ಗೋಲ್ಡ್ ಕಲರಲ್ಲಿ ಕೊಟ್ಟಿದ್ದಾರೆ. ಇದು 2200 ರುಪೀಸು. ಇದು ನಾನು ಚಿಕ್ಕಪೇಟೆಯಲ್ಲಿ ತಗೊಂಡಿದ್ದು 2 ಇಯರ್ಸ್ ಬ್ಯಾಕು. ಬ್ಲೌಸಿಗೆ ಬಂದು 1500 ರುಪೀಸ್ ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿದೆ. ಹಾಗಾಗಿ ನನ್ನ ಹತ್ರ ಒಂದು ಶಹರಾನ ಸೆಟ್ ಇದೆ, ತೋರಿಸ್ತೀನಿ. ನಂಗಂತೂ ಅದು ತುಂಬ ಇಷ್ಟ. ನೋಡಿ ಎಷ್ಟು ಚೆನ್ನಾಗಿದೆ. ಇದು ಫ್ರಂಟಲ್ಲಿ ಥ್ರೆಡ್ ವರ್ಕ್ ಇದೆ. ಇದು ಪ್ಯಾಂಟು ಪೈಜಾಮ ಪ್ಯಾಂಟ್ ಥರ ಇದೆ, ತುಂಬ ಚೆನ್ನಾಗಿದೆ. ಇದು ಸಿಂಪಲ್ ಆಗಿ ಒಂದು ನೆಟ್ ವೇಲ್ ಕೊಟ್ಟಿದ್ದಾರೆ. ಇವತ್ತಿನ ಟಿಪ್ಸ್ ಏನಪ್ಪ ಅಂದರೆ ಮುಖ ಬ್ರೈಟ್ನೆಸ್ ಬರೋದಕ್ಕೆ, ಹಾಗೆ ಫ್ರೆಶ್ನೆಸ್ ಆಗಿ ಫೀಲ್ ಆಗೋದಕ್ಕೆ. ಮೊದಲದಾಗಿ ಆರೆಂಜ್ ಪೀಲ್ ಪೌಡರ್ನ ರೋಸ್ ವಾಟರ್ ಜೊತೆ ಮಿಕ್ಸ್ ಮಾಡಿಕೊಂಡು ಫೇಸ್ಗೆ ಫೇಸ್ ಪ್ಯಾಕ್ ಥರ ಅಪ್ಲೈ ಮಾಡಿ ಅರ್ಧ ಗಂಟೆ ಬಿಟ್ಟು ಫೇಸ್ನ ನೀರಿಂದ ವಾಶ್ ಮಾಡಿಕೊಂಡು ನೋಡಿ ನಿಮಗೆ ಹೇಗೆ ಅನಿಸುತ್ತೆ ಅಂತ. ಮುಖ ಒಂಥರ ಫ್ರೆಶ್ ಆಗಿ ಫೀಲ್ ಆಗುತ್ತೆ, ಹಾಗೆ ಮುಖದಲ್ಲಿ ಗ್ಲೋ ಬ್ರೈಟ್ನೆಸ್ ಕೂಡ ಬಂದಿರುತ್ತೆ. ಇದನ್ನು ನಾನು ಆಲ್ರೆಡಿ ಯೂಸ್ ಮಾಡಿದ್ದೀನಿ, ನೀವು ಕೂಡ ಯೂಸ್ ಮಾಡಿ ನೋಡಿ. ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. Thank you for watching all.